ನೀವು ಮಹಾರಾಜರ ಬಗ್ಗೆ ಮಾತಾಡೋದನ್ನು ಬಿಡಿ ಫಸ್ಟು. ಅವರು ರಾಜಕೀಯ ಶುದ್ಧೀಕರಣ ಮಾಡೋದಕ್ಕೆ ಬರ್ತಾರೆ. ಅವರಂಥವ್ರು ರಾಜಕೀಯ ಶುದ್ಧೀಕರಣ ಮಾಡೋದಕ್ಕೆ ಬರಬೇಕು. ಭ್ರಷ್ಟಾಚಾರ ಮಾಡೋದಿಲ್ಲ, ಕಮಿಷನ್ ತಗೊಳ್ಳೋದಿಲ್ಲ ಮೈಸೂರು ಮಹಾರಾಜರು ಯದುವೀರವರು. ಹಂಗಾಗಿ ನಿಮ್ಮಂಥವ್ರು ಈ ರಾಜಕಾರಣದಿಂದ ಹೋಗ್ಬೇಕು, ಅವರಂಥವ್ರು ಬರಬೇಕು. ನಿಮ್ಮ ಅರವಿಂದ್ ಶರ್ಮಾ, ಸಾಮಾಜಿಕ ಹೋರಾಟಗಾರ. ಇವತ್ತು ಮಾನ್ಯ ಲೋಕಸಭಾ ಸದಸ್ಯರು ಮೈಸೂರಿನ ಮಹಾರಾಜರನ್ನು, ಪ್ರಜಾಪ್ರಭುತ್ವಕ್ಕೆ ಬಂದಿರತಕ್ಕಂಥ ಮಹಾರಾಜರನ್ನು, ಸಾಮಾನ್ಯ ನಾಗರಿಕರಾಗಿರ್ತಕ್ಕಂಥ ಮಹಾರಾಜರನ್ನು ಕಿಂಡಲ್ ಮಾಡುವಂಥ ರೀತಿಯಲ್ಲಿ ಕುಲ್ಗೆಟ್ ರಾಜಕಾರಣಕ್ಕೆ ಬರಬೇಡಿ ಅನ್ನೋ ಭಾವದಿಂದ ಇವರ ಹಿಂಬಾಲಕರು ಇವತ್ತು ಹೇಳ್ತಾ ಇದ್ದಾರೆ. ಕುಲ್ಗೆಟ್ ರಾಜಕೀಯ, ಹೊಲಸು ರಾಜಕೀಯ ಅಂತ ನೀವು ಹೇಳ್ತಾ ಇದ್ದೀರಾ. ಇದನ್ನು ಹೊಲಸು ಎಲ್ಲದನ್ನು ಮಾಡಿರ್ತಕ್ಕಂಥವ್ರು ನೀವು. ಇದನ್ನು ರಾಜಕೀಯ ಶುದ್ಧೀಕರಣ ಮಾಡೋದಕ್ಕೆ ಇಂಥ ಕ್ಲೀನ್ ಇಮೇಜ್ ಇರ್ತಕ್ಕಂಥವ್ರು ರಾಜಕೀಯಕ್ಕೆ ಬಂದಂಥ ಸಂದರ್ಭದಲ್ಲಿ ಕೆಲಸಗಳು ಆಗುತ್ತೆ, ಅಧಿಕಾರಿಗಳು ಬೆಳೆಸ್ತಾರೆ. ನೀವ್ಯಾಕೆ ಇದೇ ರಾಜಕಾರಣದಲ್ಲಿ ಇರಬೇಕು ಅಂತ ಬಯಸ್ತೀರಾ? ನೀವು ಇದೇ ರಾಜಕಾರಣ ಬೇಕು ಅಂತ ಇವತ್ತು ದೊಂಬರಾಟ ಮಾಡ್ತಾ ಇದ್ದೀರಾ, ಪ್ರತಿಭಟನೆಗಳು ಮಾಡಿಸ್ತಾ ಇದ್ದೀರಾ. ನೀವು ಯಾಕೆ ಇದರಲ್ಲೇ ಇರಬೇಕು? ಬಡವ್ರ ಮಕ್ಕಳನ್ನ ಬೆಳೆಸ್ರಿ, ಬಡವ್ರ ಮಕ್ಕಳನ್ನ ಬೆಳೆಸಿ. ಬಡವ್ರ ಮಕ್ಕಳನ್ನ ಬೆಳೆಸೋದಲ್ಲ ಸ್ವಾಮಿ, ಬಡವ್ರಿಗೆ ಒಳ್ಳೇದು ಮಾಡೋದು. ನಿಮ್ಮನ್ನು ನೀವು ಬೆಳೆಸ್ಕೊಳ್ಳೋದಲ್ಲ, ನಿಮಗೆ ನೀವು ಪೋಸ್ಟ್ ಹಾಕ್ಸ್ಕೊಳ್ಳೋದಲ್ಲ ಬಡವ್ರ ಮಕ್ಕಳನ್ನ ಬೆಳೆಸಿ ಅಂತ. ಬಡವ್ರಿಗೆ ಒಳ್ಳೇದು ಮಾಡುವಂಥದ್ದು ಕೆಲಸಗಳನ್ನ ಮಾಡೋದಕ್ಕೆ ಇಂಥ ಮೈಸೂರಿನ ಆಳ್ದಂಥ ದೊರೆಯ ವಂಶದಲ್ಲಿರ್ತಕ್ಕಂಥ ಯದುವೀರವರು ಇವತ್ತು ರಾಜಕಾರಣಕ್ಕೆ ಬರಲೇಬೇಕು ಅಂತ ಎಲ್ಲ ಮೈಸೂರಿಗರ ಭಾವ ಇದೆ. ಕುಲ್ಗೇಟ್ ರಾಜಕೀಯವನ್ನು ರಾಜಕೀಯ ಶುದ್ಧೀಕರಣ ಮಾಡಿ ಅಧಿಕಾರಿಗಳಿಗೆ ಹೇಳಿ ಕೆಲಸ ಮಾಡಿಸಿ ಮಾಡ್ತಕ್ಕಂಥ ಶಕ್ತಿ ಅವ್ರಿಗಿದೆ. ಹಂಗಾಗಿ ಈ ರಾಜಕಾರಣಕ್ಕೆ ಅವ್ರು ಬರೋದು ಸೂಕ್ತ. ರಾಜಕೀಯ ಶುದ್ಧೀಕರಣ ಆಗಬೇಕು ಅಂದರೆ ಈ ಥರದವ್ರು ಬರಬೇಕು. ಕಾರಣ ಏನು ಅಂತಂದರೆ, ನಿಮ್ಮಂಥವ್ರು ಬಂದು ಇಷ್ಟು ಪರ್ಸೆಂಟೇಜ್ ಕಮಿಷನ್ ಕೇಳುವಂಥ ಕೆಲಸಗಳನ್ನ ಮಾಡ್ತೀವಿ. ರಸ್ತೆ ಇರ್ಬೋದು, ಉದ್ಯಾನವನ ಇರ್ಬೋದು, ಹಲವಾರು ಇದು ಪ್ರಗತಿಪರ ಕಾಮಗಾರಿಗಳು ಏನೇನಿರ್ಬೋದು, ಅದ್ರಲ್ಲಿ ನೀವು ಕರಪ್ಷನ್ ಕಮಿಷನ್ ಕೊಟ್ಟರೆ ಮಾತ್ರ ನೀವು ನಿಮಗೆ ಟೆಂಡರ್ ಕೊಡೋದು ಅನ್ನೋ ರೀತಿಯಲ್ಲಿ ಮಾಡಿ ಈ ರಾಜಕಾರಣವನ್ನು ಕೂಲ್ಗೆಡಿಸಿರೋದೇ ನೀವು, ರಾಜಕಾರಣವನ್ನು ಹೊಲ್ಸು ಮಾಡಿರೋದೇ ನೀವು. ಇಂಥವ್ರು ಬಂತು ಅಂತಂದರೆ ಇವ್ರಿಗೇನು ದುಡ್ಡಿನ ಅವಶ್ಯಕತೆ ಇಲ್ಲ, ನಾನ್ ಕರಪ್ಟೆಡ್, ದುಡ್ಡು ಬೇಕಾಗಿಲ್ಲ. ಅವ್ರು ಹುಡ್ತಿದ್ದಂಗೆ ಒಳ್ಳೆ ದುಡ್ಡು ಇರೋರೇನೆ ಅವರು. ಅವರನ್ನು ರಾಜಕೀಯಕ್ಕೆ ಬಂತು ಅಂತಂದರೆ ಮೈಸೂರು ಜನತೆಗೆ ಒಳ್ಳೇದಾಗುತ್ತೆ. ಈ ಹೊಲಸು ರಾಜಕೀಯವನ್ನು ಶುದ್ಧೀಕರಣ ಮಾಡೋದಕ್ಕೆ ಇಂಥವ್ರಾರ ಬರಬೇಕು ಸ್ವಾಮಿ. ಇವ್ರು ಯಾರು ಬಕೆಟ್ ಹಿಡಿಯೋಕೆ ಹೋಗೋದಿಲ್ಲ, ಇವ್ರು ಯಾರು ದೊಡ್ಡ ದೊಡ್ಡ ರಾಜಕಾರಣಿಗಳು ಸೆಂಟ್ರಲ್ ಮಿನಿಸ್ಟ್ರು ಬಂದರೆ ರೂಮ್ ಬುಕ್ ಮಾಡೋಕೆ ಹೋಗೋದಿಲ್ಲ, ಇವ್ರು ಬಂದ್ಬಿಟ್ಟು ಕಾಲಿಗೆ ಬೀಳಕ್ಕೆ ಹೋಗೋದಿಲ್ಲ. ನೀವುಗಳು ಕೇಂದ್ರದಲ್ಲಿರ್ತಕ್ಕಂಥವ್ರು ರಾಜಕಾರಣಿಗಳು ಬಂದಾಗ ನೀವುಗಳು ಅದನ್ನು ಮಾಡ್ಕೊಂಡು, ನೀವುಗಳವರು ಊಟ ತಿಂಡಿ ಕೊಡಿಸ್ಕೊಂಡು, ನೀವು ರೂಮ್ ಬುಕ್ ಮಾಡ್ಕೊಂಡು, ನೀವು ಅವ್ರ ಕಾಲಿಗೆ ಬಿದ್ಕೊಂಡು ರಾಜಕಾರಣನ ಕೂಲ್ಗೆಡಿಸಿರೋದು ನೀವು, ರಾಜಕಾರಣನ ಹೊಲಸು ಮಾಡಿರೋದು ನೀವು. ನೀವು ಮತ್ತೆ ಅದೇ ಸರ್ವಿಸ್ ಮಾಡ್ತೀನಿ ಅಂತ ಹೋಗ್ತಾ ಅದು ಸರ್ವಿಸ್ ನಾವೇ ಮಾಡಬೇಕು ಅನ್ನೋ ರೀತಿಯಲ್ಲಿ ಇದ್ದೀರಾ. ಬೇಡ ಅದು. ಮೈಸೂರು ಮಹಾರಾಜರು ರಾಜಕಾರಣಕ್ಕೆ ಬಂದು ಗೆಲ್ಲಿ ಮೈಸೂರನ್ನ ಅಭಿವೃದ್ಧಿ ಮಾಡಲಿ. ನೀವು 10 ವರ್ಷದಿಂದ ಎಲ್ಲಿಂದನೋ ಇದ್ದವರು, ಎಲ್ಲಿಂದನೋ ಬಂದವರು. ನೀವು ಮೈಸೂರಿಗೆ MP ಆಗ್ತೀನಿ ಅಂತ ನಿಮಗೆ ಕನಸಲ್ಲಿ ಏನಾದ್ರು ಇತ್ತಾ? ಕನಸಲ್ಲೂ ಇರಲಿಲ್ಲ. ನಿಮ್ಮ ಕನಸಿನಲ್ಲೂ ನೀವು ಕಾಣಂಗಿರಲಿಲ್ಲ. ಇದನ್ನು ಭಾರತೀಯ ಜನತಾ ಪಾರ್ಟಿ ನಿಮಗೆ ಅವಕಾಶ ಮಾಡಿಕೊಟ್ಟಿದೆ. ಭಾರತೀಯ ಜನತಾ ಪಾರ್ಟಿ ನೀವು ಅಲ್ಲಿಂದ ಬಂದು ಇವ್ರಿಗೆ ನಮಸ್ಕಾರ ಮಾಡಿ ಇವತ್ತು ಇವ್ರಿಗೇನೆ ವಿರೋಧ ಮಾಡುವಂಥ, ಇಂಡೈರೆಕ್ಟಾಗಿ ವಿರೋಧ ಮಾಡುವಂಥ ಕೆಲಸಗಳನ್ನ ಮಾಡಿ ನಿಮ್ಮ ಹೊಟ್ಟೆ ಉರಿ ಎಷ್ಟಿದೆ ಅಂತ ನೋಡ್ಕೊಳ್ಳಿ. ಈ ಹೊಟ್ಟೆ ಉರಿ ಕೆಲಸ ಇದೆಯಲ್ಲ, ಇದನ್ನು ಚಿಕ್ಕ ಮಕ್ಕಳು ಮಾಡುವಂಥದ್ದು. ರಾಜ ಪ್ರತ್ಯಕ್ಷ ದೇವತಾ ಅಂತಂತಾರೆ. ರಾಜನ ದೇವ್ರ ಥರ ನೋಡ್ತೀವಿ, ಆ ಭಾವ ನಮ್ಮಲ್ಲಿದೆ. ಇವಾಗ ಪ್ರಜಾಪ್ರಭುತ್ವದಲ್ಲಿ ಅವರು ಸಾಮಾನ್ಯ ನಾಗರಿಕರಾಗಿದ್ದಾರೆ, ಆದರೂ ಭಾವ ಇದೆ, ಅವ್ರ ಮೇಲಿರ್ತಕ್ಕಂಥ ಭಾವ ಇದೆ. ಇವತ್ತು ಅವರು ಲಂಚ ತಗೊಳಕ್ ಹೋಗೋದಿಲ್ಲ, ಕರಪ್ಷನ್ ಮಾಡೋಕ್ಕೆ ಹೋಗೋದಿಲ್ಲ. ನೀವು ಈ ಕುಲ್ಗೆಟ್ ರಾಜಕೀಯವನ್ನು ಮಾಡ್ತಿರೋರು ನೀವು. ನೀವೇನು ಮಾಡಿದ್ರಿ? ಪತ್ರಕರ್ತರು ಪತ್ರಕರ್ತರು ಅಂತ ಹೇಳ್ತೀರಿ. 10 ವರ್ಷದಿಂದ ನಾನು ಪತ್ರಕರ್ತ ಆಗಿದ್ದೆ ಅಂತೀನಿ. ಒಂದು ಸತಿ MP ನಾನು ರಾಜಕಾರಣ ಮಾಡೋದಕ್ಕೆ ಬಂದಿರೋದು ಅನ್ನೋ ರೀತಿಯಲ್ಲಿ ನೀವು ವರ್ತನೆ ಇದೆ. ನೀವು ಹೋಗ್ತೀರಾ, ಸೆಂಟ್ರಲ್ ಮಿನಿಸ್ಟ್ರು ಬಂತು ಅಂದರೆ ಕಾಲಿಗೆ ಬೀಳ್ತೀರಾ ನೀವು. ನಿತಿನ್ ಗಡ್ಕರಿ ಬಂದರೆ ಕಾಲಿಗೆ ಬೀಳ್ತೀರಾ ನೀವು. ಇವ್ರು ಮಹಾರಾಜರು ಯಾಕೆ ಹೋಗಿ ಬೊಕ್ಕೆಗೆ ಇಟ್ಕೊಂಡು ನಿಂತ್ಕೋಬೇಕು? ಮಹಾರಾಜರು ಏನಕ್ಕೆ ಹೋಗ್ಬಿಟ್ಟು ಕ್ಯೂನಲ್ಲಿ ನಿಂತ್ಕೋಬೇಕು? ಸೆಂಟ್ರಲ್ ಮಿನಿಸ್ಟರ್ ಬಂದರೆ ಕಾಲಿಗೆ ಏನಕ್ಕೆ ಬೀಳಬೇಕು? ಅವ್ರ ಕಾಲಿಗೆ ಬೀಳ್ತಾರೆ ಎಷ್ಟೋ ಜನ ಮಹಾರಾಜರು. ಅವ್ರ ಘನತೆಯನ್ನು ಉಳಿಸ್ಕೊಂಡಿದ್ದಾರೆ, ಅವರಷ್ಟು ಕೊಡುಗೆ ಇದೆ ಅವ್ರದ್ದು. ನಿಮ್ಮ ಹಿಂಬಾಲಕರುಗಳಿಗೆ ಕಮಿಷನ್ ವ್ಯವಹಾರ ಸಿಗಲಿಲ್ಲ ಅಂದ್ಬಿಟ್ಟು ಅಂತ ನೀವು ಇದೇ ರಾಜಕಾರಣದಲ್ಲಿರಬೇಕು, ಬಡವ್ರ ಮಕ್ಕಳನ್ನ ಬೆಳೆಸ್ರಯ್ಯ ಅಂತ ಇವೆಲ್ಲ ಪೋಸ್ಟ್ಗಳು ಹಾಕೊಳ್ಳೋದಿದೆಯಲ್ಲ, ಇದೆಲ್ಲ ಬಿಟ್ಬಿಡಿ. ನಿಮ್ಮ ಹಿಂಬಾಲಕರಿಗೆಲ್ಲ ಕಮಿಷನ್ ದಂಧೆಗಳೆಲ್ಲ ಈಗೆಲ್ಲ ಏನು ನಡೆಯೋದಿಲ್ಲ. ಮಹಾರಾಜರೆಲ್ಲ ನಾನ್ ಕರಪ್ಟ್ ಆಗಿದ್ದಾರೆ, ಅವರು ಭ್ರಷ್ಟಾಚಾರ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿ ಆಗಿದ್ದಾರೆ. ಅವ್ರಿಗೆ ದುಡ್ಡಿನ ಅವಶ್ಯಕತೆ ಇಲ್ಲ. ಅವ್ರು ಸೇವೆ ಮಾಡೋದಕ್ಕೆ ಬರ್ತಾ ಇದ್ದಾರೆ, ಬಕೆಟ್ ಹಿಡಿಯುವಂಥ ಅವಶ್ಯಕತೆ ಇಲ್ಲ. ಸೇವೆ ಮಾಡೋದಕ್ಕೆ ಬರ್ತಾ ಇದ್ದಾರೆ. ಆ ಸೇವೆಯನ್ನು ಮೈಸೂರು ಜನತೆ ತಗೊಳುತ್ತೆ. ರಾಜಕಾರಣವನ್ನು ಹೆಂಗೆ ಕುಲಗೆಡ್ಸಿದ್ದೀರಾ ಅಂತ ಒಂದೆರಡು ಸಣ್ಣ ಎಕ್ಸಾಂಪಲ್ನ ಈಗ ಕೊಡ್ತಾ ಇದ್ದೀವಿ. ಮುಂದೆ ಇನ್ನೂ ಬರುತ್ತೆ ಡಾಕ್ಯುಮೆಂಟ್ ಸಮೇತ. ನೀವು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಆಗಿರ್ತಕ್ಕಂಥ ಹಗರಣಗಳ ಬಗ್ಗೆ ಮಾತಾಡಲ್ಲ ಮಾನ್ಯ ಲೋಕಸಭಾ ಸದಸ್ಯರು. ಕಾರಣ ಏನು ಗೊತ್ತಾ? ಜನಸಾಮಾನ್ಯರಿಗೆ ಗೊತ್ತಿಲ್ಲ ಈ ಕಾರಣಗಳು. ಇವರು ಜಿ ಕ್ಯಾಟಗರಿ ನಿವೇಶನವನ್ನು ವಿಜಯನಗರದಲ್ಲಿ ತಗೊಂಡು ತಂಗಿ ಅಂತ ತಗೊಂಡ್ರು. ಇವರು ಹೆಂಡ್ತಿನ ತಂಗಿ ಅಂತ ತೋರಿಸ್ಬಿಟ್ಟು ತಗೊಂಡ್ರು. ಜಿ ಕ್ಯಾಟಗರಿ ನಿವೇಶನವನ್ನು ತಗೊಂಡು ಅದಕ್ಕೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಮನೆ ಕಟ್ಟಿದಂಥ ಸಂದರ್ಭದಲ್ಲಿ ಟೈಟ್ಲ್ ಇಟ್ಕೊಡ್ತೀವಿ ಅಂತ ಜನಸಾಮಾನ್ಯರೇನಾದ್ರು ಸುಳ್ಳು ಡಾಕ್ಯುಮೆಂಟ್ ಸೃಷ್ಟಿ ಮಾಡ್ಕೊಂಡು ಏನಾದ್ರು ಮಾಡ್ತು ಅಂದ್ರೆ ಅವ್ರ ಮೇಲೆ ಕೇಸ್ ಹಾಕೊಂಡು ಚೆನ್ನಾಗಿ ಜಡ್ದು ಬಿಡ್ತೀರಾ ನೀವು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದವರು. ಅದೇ ಇವರು ನಿವೇಶನ, ಖಾಲಿ ನಿವೇಶನವನ್ನು ತಗೊಂಡು ಅದನ್ನು ಮನೆಯೇ ಕಟ್ತಾನೆ, ಟೈಟಲ್ ತಗೊಂಡು ಆಮೇಲೆ ಮನೆ ಕಟ್ಟಿರುವಂಥದ್ದು. ಇದು ಪ್ರೂವ್ ಆಗಿದೆ, ಇದಕ್ಕೆ ಆದೇಶ ಆಗಿದೆ. ಇವ್ರು ಕೊಟ್ಟಿರುವಂಥದ್ದನ್ನೆಲ್ಲ ರದ್ದತಿ ಮಾಡಿ ಅಂತ ಆದೇಶದ ಪ್ರತಿ ಕೂಡ ನನ್ನ ಮಾಧ್ಯಮದವರು ಕೊಟ್ಟಿದ್ದೀನಿ. ಆದೇಶದ ಪ್ರತಿ ಕೂಡ ಸಾಮಾಜಿಕ ಹೋರಾಟಗಾರರು ತೆಗೆದಿದ್ದಾರೆ. ನೀವು ನಿಮ್ಮ ಹಿಂಬಾಲಕರುಗಳು ಲೇಔಟ್ಗಳನ್ನ ಮಾಡ್ಕೊಂಡು ನಿಮ್ಮ ಫಂಡಿಂಗ್ ಮಾಡೋರು ಯಾರು? ಮೈಸೂರಲ್ಲಿ ಯಾರು ರಿಯಲ್ ಎಸ್ಟೇಟ್ ಆಫೀಸ್ಗೆ ನೀವು ಹೋಗ್ತೀರಾ? ನೀವು ವಿದ್ಯಾರಣ್ಯಪುರಂನಲ್ಲಿ ಯಾರ ಆಫೀಸ್ಗೆ ಹೋಗ್ತೀರಾ ನೀವು? ಯಾರು ರಿಯಲ್ ಎಸ್ಟೇಟ್ ಆಫೀಸ್ಗೆ ಹೋಗ್ತೀರಾ ನೀವು? ಎಲ್ಲರಿಗೂ ಗೊತ್ತಿದೆಯಲ್ಲ ಇದು.
ಅವ್ರದ್ದು ಎಷ್ಟು ಲೇಔಟ್ಗಳಿದ್ದಾವೆ, ಎಷ್ಟು ಲೇಔಟ್ಗಳನ್ನ ನೀವು ಅಪ್ರೂವಲ್ ಮಾಡಿಸಿದ್ದೀರಾ, ಯಾವ್ದು ನಿವೇಶನ ಲೇಔಟ್ಗಳು ಅಪ್ರೂವಲ್ ಆಗ್ದಲ್ಲೇ CA ಬಡಾವಣೆ ಬಿಡ್ದಲ್ಲೇ ಇದ್ದಾಗ ಆ ಲೇಔಟ್ಗಳಲ್ಲಿ ಏನೇನು ಕೆಲಸಗಳನ್ನ ಮಾಡಿದ್ದೀರಾ? ನೀವು ಮಾಡಿರೋದು ಕುಲ್ಕೇಟ್ ರಾಜಕಾರಣವನ್ನು ನೀವು ಮೈಸೂರಲ್ಲಿ ಮಾಡಿರೋವಂಥದ್ದು. ನೀವು ಪುಂಖಾನು ಪುಂಖವಾಗಿ ಆಟ ಆಡ್ಕೊಂಡು ಹೋದ್ರೆ ಯಾರಿಗೂ ಗೊತ್ತಾಗಲ್ಲ ಅನ್ಕೊಂಡಿದ್ರೆ ಇದು ಎರಡೇ ಎರಡು ಮೂರು ಉದಾಹರಣೆಗಳು ನಿಮ್ಮ ಹಿಂಬಾಲಕರು ನೀವು ಮಾಡಿರೋವಂಥದ್ದು. ನಿಮ್ಮ ಹಿಂಬಾಲಕರುಗಳೆಲ್ಲ ಕಮಿಷನ್ಗೋಸ್ಕರ ಕೆಲಸ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡ್ತಾರೆ. ಇವೆಲ್ಲ ಯಾರಿಗೂ ಗೊತ್ತಿಲ್ಲ ಅನ್ಕೊಂಬಿಟ್ಟಿದ್ದೀರಾ. ನೀವು ಮಹಾರಾಜರ ಬಗ್ಗೆ ಮಾತಾಡೋದನ್ನು ಬಿಡಿ ಫಸ್ಟು. ಅವರು ರಾಜಕೀಯ ಶುದ್ಧೀಕರಣ ಮಾಡೋದಕ್ಕೆ ಬರ್ತಾರೆ. ಅವರಂಥವ್ರು ರಾಜಕೀಯ ಶುದ್ಧೀಕರಣ ಮಾಡೋದಕ್ಕೆ ಬರಬೇಕು. ಭ್ರಷ್ಟಾಚಾರ ಮಾಡೋದಿಲ್ಲ, ಕಮಿಷನ್ ತಗೊಳ್ಳೋದಿಲ್ಲ ಮೈಸೂರು ಮಹಾರಾಜರು ಯದುವೀರವರು. ಹಂಗಾಗಿ ನಿಮ್ಮಂಥವ್ರು ಈ ರಾಜಕಾರಣದಿಂದ ಹೋಗ್ಬೇಕು, ಅವರಂಥವ್ರು ಬರಬೇಕು.
ಇದು wrightnews. ಇದು wrightnews.